ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಜನವರಿ ತಿಂಗಳ ಒಂದು ಪೆಂಡಿಂಗ್ ಅಕ್ಕಿ ಹಣ ಬರಬೇಕಾಗಿತ್ತೋ ಅದು ಈ ದಿನಾಂಕದಲ್ಲಿ ಬರುತ್ತೆ ಅನ್ನೋ ಒಂದು ಮಾಹಿತಿ ನಮಗೆ ಸಿಗುತ್ತೆ. ಯಾವಾಗ ಬರುತ್ತೆ ಅನ್ನೋದನ್ನು ನಾನು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ವಿಡಿಯೋ ಕೂಡ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸರ್ಕಾರ 10 kg ಅಕ್ಕಿಯನ್ನು ಫಸ್ಟು ಕೊಡ್ತೀವಿ ಅಂತ ಹೇಳಿದರು. ಅಂದರೆ ಈ ಗ್ಯಾರಂಟಿ ಯೋಜನೆಗಳ ಮೂಲಕ 5 kg ಅಕ್ಕಿ, ಹಾಗೆ ಕೇಂದ್ರ ಸರ್ಕಾರದಿಂದ ಬರುವಂಥ ಅಕ್ಕಿ ಎಲ್ಲ ಸೇರಿಸಿ ನಿಮಗೆ 10 kg ಕೊಡ್ತೀವಿ ಅಂತ ಹೇಳಿದರು. ಕಾರಣಾಂತರಗಳಿಂದ ಅಕ್ಕಿ ಸಿಗದೇ ಇರೋ ಕಾರಣದಿಂದ ಅಕ್ಕಿ ಹಣವನ್ನು DBT ಮಾಡ್ತಾಯಿದ್ರಲ್ವ. ಸೊ ಹಾಗಾಗಿ ಕೇಂದ್ರ ಸರ್ಕಾರ ಇವಾಗ ಅಕ್ಕಿಯನ್ನು ಕಡಿಮೆ ರೇಟಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ಇವಾಗ ಸರ್ಕಾರದವರು ಅಕ್ಕಿ ಹಣವನ್ನು ಸ್ಟಾಪ್ ಮಾಡಿ ಅಕ್ಕಿಯನ್ನೇ ಕೊಡ್ತೀವಿ ಅಂತ ಇವಾಗ ಕಳೆದ ಒಂದು ಮಾರ್ಚ್ ತಿಂಗಳಲ್ಲಿ ಎಲ್ಲರಿಗೂ ಸಹ ಒಂದು 15 kg ಅಕ್ಕಿಯನ್ನು ಕೊಟ್ಟರು. ಅಂದರೆ ಫೆಬ್ರವರಿ ತಿಂಗಳ ಒಂದು ಅಕ್ಕಿ ಹಣದ ಬದಲಾಗಿ ಏನು ಮಾಡಿದ್ರು ಅಂದರೆ ಮಾರ್ಚ್ ತಿಂಗಳಲ್ಲಿ ಹೆಚ್ಚುವರಿಯಾಗಿ 5 kg ಅಕ್ಕಿ, ಅಂದರೆ ಪ್ರತಿಯೊಬ್ಬರಿಗೂ 10 kg ಬರಬೇಕಾಗಿತ್ತಲ್ವ, ಸೊ ಅವ್ರಿಗೆ 5 kg ಅಕ್ಕಿಯನ್ನು ಕೊಟ್ಬಿಟ್ರು. ಸೊ ನಿಮಗೆಲ್ಲ ಇವಾಗ ಅರ್ಥ ಆಗಿದೆ ಅನಿಸುತ್ತೆ. ಫೆಬ್ರವರಿ ದಿನ ಅಕ್ಕಿಯನ್ನೇ ಕೊಟ್ಟಿರೋದ್ರಿಂದ ಮಾರ್ಚ್ ತಿಂಗಳಲ್ಲಿ 15 kg ಪ್ರತಿಯೊಬ್ಬರಿಗೂ ಸಿಕ್ತು. ಸೊ ಇನ್ಮೇಲಿಂದ ನಿಮಗೆ ಯಾವುದೇ ಕಾರಣಕ್ಕೂ ಅಕ್ಕಿ ಹಣ ಬರೋದಿಲ್ಲ. ಅಂದರೆ ಜನವರಿ ತಿಂಗಳ ಒಂದು ಅಕ್ಕಿ ಹಣ ಬರಬೇಕಾಗಿತ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಡಿಸೆಂಬರ್ವರೆಗೂ ಅಕ್ಕಿ ಹಣ ಬಿಡುಗಡೆ ಮಾಡಿದ್ದಾರೆ. ಇನ್ನು ಜನವರಿ ತಿಂಗಳ ಒಂದು ಅಕ್ಕಿ ಹಣ ಬಿಡುಗಡೆ ಆಗಬೇಕಾಗಿತ್ತು. ಸೊ ತುಂಬ ಜನ ಕೇಳ್ತಾಯಿದ್ರಿ, ಪೆಂಡಿಂಗ್ ಹಣ ಯಾವಾಗ ಹಣ ಬಿಡುಗಡೆ ಆಗುತ್ತೆ ಹೇಳಿ ಮೇಡಮ್ ಅಂತೆಲ್ಲ ಕೇಳ್ತಾಯಿದ್ರಿ. ಅದಕ್ಕೆ ಒಂದಷ್ಟು ಮಾಹಿತಿನ ತಿಳ್ಕೊಂಡು ನಾನು ಮತ್ತೆ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ. ಏನಪ್ಪ ಅಂದರೆ ಇದೇ ತಿಂಗಳ ಒಂದು ಎಂಡಿಂಗ್ನಲ್ಲಿ ನಿಮಗೆ ಅನ್ನಭಾಗ್ಯ ಯೋಜನೆಯ ಜನವರಿ ತಿಂಗಳ ಅಕ್ಕಿ ಹಣ ಬಿಡುಗಡೆ ಮಾಡೋದಾಗಿ ಇವಾಗ ಸರ್ಕಾರ ತಿಳಿಸಿದೆ. ಡಿಸೆಂಬರ್ವರೆಗೂ ಬಿಡುಗಡೆ ಆಗಿತ್ತು, ಇವಾಗ ಜನವರಿ ತಿಂಗಳ ಒಂದು ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಆ ರೀತಿಯಾಗಿ ಏನಾದರೂ DBT ಮೂಲಕ ಹಣ ಬಿಡುಗಡೆ ಆದರೆ ಮತ್ತೆ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಇದೇ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ ಅನ್ನೋ ಒಂದು ಮಾಹಿತಿ ಸಿಕ್ಕಿದೆ, ಅದಕ್ಕೋಸ್ಕರ ಈ ಒಂದು ವಿಷಯನ ಹೇಳ್ತಾ ಇದ್ದೀನಿ. ಹಾಗೆ ನಿಮಗೆಲ್ಲ ಒಂದು ಸ್ವಲ್ಪ ಕನ್ಫ್ಯೂಷನು ಇರ್ಬೋದು. ಸೊ ಫೆಬ್ರವರಿ ತಿಂಗಳಿಂದ ನಿಮಗೆ ಯಾವುದೇ ಒಂದು ಅಕ್ಕಿ ಹಣ ಬರೋದಿಲ್ಲ. ಯಾಕಂದರೆ ಫೆಬ್ರವರಿ ತಿಂಗಳ ಒಂದು 5 kg ಅಕ್ಕಿಯನ್ನು ಮಾರ್ಚ್ ತಿಂಗಳಲ್ಲಿ 15 kg ಅಕ್ಕಿ ಕೊಟ್ಟಿರೋದ್ರಿಂದ ಇನ್ಮೇಲೆ ಯಾವುದೇ ರೀತಿಯ ಒಂದು ಅಕ್ಕಿ ಹಣ ಬರೋದಿಲ್ಲ. ಇದು ಒಂದು ಒಳ್ಳೆಯ ರೀತಿಯ ಒಂದು ಬೆಳವಣಿಗೆನೇ ಅಂತಲೇ ಹೇಳ್ಬೋದು. ಯಾಕಂದರೆ ಅಕ್ಕಿ ಹಣ ಬಹಳಷ್ಟು ಜನರಿಗೆ ತಲುಪ್ತಾನೆ ಇರಲಿಲ್ಲ. ಕಾರಣಾಂತರಗಳಿಂದ ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ಬ್ಯಾಂಕ್ ಅಕೌಂಟ್ ಪ್ರಾಬ್ಲಮ್ ಇರ್ಬೋದು, ಇಲ್ಲ ಆಧಾರ್ ಸೀಡಿಂಗ್ ಆಗದೇ ಇರೋ ಕಾರಣದಿಂದಾಗಿ ಭಾಳಷ್ಟು ಜನಕ್ಕೆ ಅಕ್ಕಿ ಹಣನೇ ಸಿಗ್ತಾ ಇರಲಿಲ್ಲ. ಇದು ಸರ್ಕಾರದಲ್ಲೇ ಒಂಥರ ಉಳಿತಾಯ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಭಾಳಷ್ಟು ಜನ ಅಯ್ಯೋ ನಮಗೆ ಸಿಗ್ತಾ ಇಲ್ಲ ಅಂತ ಗೋಳಾಡ್ಕೊಂಡ್ರು ಕೂಡ ಅವ್ರಿಗೆ ಟೆಕ್ನಿಕಲ್ ಪ್ರಾಬ್ಲಮಿಂದ ಏನೂ ಮಾಡೋಕ್ಕಾಗ್ದಿರ ಈ ಒಂದು ಅಕ್ಕಿ ಹಣನೇ ಸಿಕ್ಕಿರಲಿಲ್ಲ. ಆದರೆ ಈ ರೀತಿ ಇವಾಗ ಅಕ್ಕಿಯನ್ನೇ ಕೊಡ್ತಾ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಸಹ ಇವಾಗ ಎಲ್ಲರಿಗೂ ಈಕ್ವಲ್ ಆಗಿ ಅಕ್ಕಿ ಸಿಗುತ್ತೆ, ಯಾರಿಗೂ ಸಹ ಮೋಸ ಆಗೋದಿಲ್ಲ. ಇದು ಒಂದು ರೀತಿಯ ಒಂದು ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ಬೋದು. ಸೊ ಅದಕ್ಕಾಗಿ ನಿಮ್ಗೆ ಇವಾಗ ಎಲ್ಲ ಅರ್ಥ ಆಗಿದೆ ಅನಿಸುತ್ತೆ ಯಾವಾಗ ಒಂದು ಏಪ್ರಿಲ್ ಹಣ ಬಿಡುಗಡೆ ಆಗುತ್ತೆ ಅಂತ. ಇದೇ ತಿಂಗಳ ಎಂಡಿಂಗ್ನಲ್ಲಿ ಬಿಡುಗಡೆ ಆಗುತ್ತೆ ಜನವರಿ ತಿಂಗಳ ಒಂದು ಹಣ. ಸೊ ಮತ್ತೆ ಆ ರೀತಿ ಏನಾದ್ರು ಹಣ ಬಿಡುಗಡೆ ಆದರೆ ಮತ್ತೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನಪ್ಪ ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ಯಾವುದೇ ಒಂದು ಹೊಸ ಡೈಲಿ ಅಪ್ಡೇಟ್ಸ್ಗಳನ್ನ ನಾನು ವಿಡಿಯೋ ಮಾಡಿದ್ರೆ ನಿಮಗೆ ಎಲ್ಲ ವೀಡಿಯೋಗಳನ್ನ ನೀವು ಇನ್ಫಾರ್ಮೇಷನ್ ಪಡ್ಕೋಬೋದು. ಸೊ ಈ ಮಾಹಿತಿ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.